ನಮಸ್ಕಾರ. ಒಂದು ಕ್ಷಣ ಹೀಗೆ ಯೋಚನೆ ಮಾಡಿ. ನಿಮ್ಮ ಬದುಕಿನ ಪ್ರತಿಯೊಂದು ನೆನಪು, ಒಂದು ಗೆಲುವು, ಒಂದು ಸೋಲು, ಯಾವುದೋ ಮುಜುಗರದ ಕ್ಷಣ ಅಥವಾ ತುಂಬ ಖುಷಿಯಾದ ಘಟನೆ, ಇವೆಲ್ಲವನ್ನೂ ಒಂದೊಂದಾಗಿ ಪೋಣಿಸಿ ಒಂದು ಜಪಮಾಲೆ ಮಾಡಿದ್ರೆ ಹೇಗಿರುತ್ತೆ? ಮತ್ತು ಆ ಜಪಮಾಲೆಯನ್ನೇ ಜಪಿಸುತ್ತಾ ಸಾವನ್ನು ಕೂಡ ಶಾಂತವಾಗಿ ಎದುರಿಸಲು ಸಿದ್ಧರಾಗಬಹುದು ಅಂದ್ರೆ, ಇದು ಯಾವುದೋ ಕಾದಂಬರಿಯ ಕಲ್ಪನೆ ಅಂತ ಅನ್ಸ್ಬೋದು, ಆದರೆ ಇದು ನಿಜ. ಇದುವೇ ವಿಜೇಂದ್ರ ರಾಮನಾಥ ಭಟ್ಟರು ಬರೆದ ಓಂಕಾರದಿಂದ 100 ವಿಚಾರಗಳ ಚಿಂತನೆಗಳು ಅನ್ನೋ ಪುಸ್ತಕದ ಹೃದಯ ಭಾಗ. ಅವರ ಸಂಧ್ಯಾವಂದನೆ ಅಂತರಂಗ ಅನ್ನೋ ದೊಡ್ಡ ಕೃತಿಯ ಎರಡನೇ ಸಂಪುಟ ಭಕ್ತಿಯುಕ್ತ ಜ್ಞಾನಯೋಗದಿಂದ ನಾವು ಆಯ್ದುಕೊಂಡಿರೋ ವಿಷಯ ಇದು. ಇಂದು ನಾವು ಈ ಒಂದು ಆಳವಾದ ವಿಷಯದೊಳಗೆ ಇಳಿಯೋಣ.
ಹೌದು, ಈ ಪುಸ್ತಕದ ವಿಶೇಷತೆನೇ ಅದು. ಇದು ಅಂದ್ರೆ ಕೇವಲ ಧಾರ್ಮಿಕ ಆಚರಣೆಗಳನ್ನ ಹೇಗೆ ಮಾಡಬೇಕು ಅಂತ ಹೇಳೋ ಒಂದು ಕೈಪಿಡಿಯಲ್ಲ. ಅದರ ಬದಲು ಆ ಕ್ರಿಯೆಗಳ ಹಿಂದಿರೋ ತತ್ವ, ಆಲೋಚನೆ, ಅಂದ್ರೆ ಅಂತರಂಗವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ತೋರ್ಸುತ್ತೆ. ಗೋಕರ್ಣ ಪರ್ತಗಾಳಿ ಮಠದ ಶ್ರೀಗಳು ಹೇಳೋ ಹಾಗೆ ಜ್ಞಾತ್ವಾ ಕರ್ಮ ಪ್ರಕುರ್ವಿತ ಅಂತ.
ಅಂದ್ರೆ ತಿಳಿದುಕೊಂಡು ಕೆಲಸ ಮಾಡುವಂತ.
ಎಕ್ಸಾಕ್ಟ್ಲಿ. ಸುಮ್ಮನೆ ಯಾಂತ್ರಿಕವಾಗಿ ಮಾಡಬೇಡ ಅಂತ. ಈ ಪುಸ್ತಕದ ಗುರಿ ಕೂಡ ಅದೇ. ಕರ್ಮಯೋಗದ ಆಚರಣೆಗಳಿಂದಾಚೆ ಜ್ಞಾನಯೋಗದ ಚಿಂತನೆಯ ಕಡೆಗೆ ನಮ್ಮನ್ನ ಇದು ಕರೆದೊಯ್ಯುತ್ತೆ.
ಹೋ, ಅಂದ್ರೆ ಇದು ಕೇವಲ ಮಂತ್ರ ಹೇಳೋದು, ಪೂಜೆ ಮಾಡೋದ್ರ ಬಗ್ಗೆ ಮಾತ್ರ ಅಲ್ಲ, ಬದಲಿಗೆ ಆಂತರಿಕವಾಗಿ, ಅಂದ್ರೆ ಮಾನಸಿಕವಾಗಿ ನಾವು ಮಾಡಬೇಕಾದ ಸಾಧನೆ ಬಗ್ಗೆ. ಅದರಲ್ಲೂ ನೀವು ಹೇಳಿದ ಆ ಶಾಂತವಾದ ಸಾವು ಅನ್ನೋ ವಿಚಾರ ಇದೆಯಲ್ಲ, ಅದು ಬಹುಶಃ ಎಲ್ಲರನ್ನೂ ಕಾಡೋ ಪ್ರಶ್ನೆ. ಈ ಪುಸ್ತಕ ಆ ನಿಟ್ಟಿನಲ್ಲಿ ಏನ್ ಹೇಳುತ್ತೆ?
ಅದು ನೇರವಾಗಿ ಭಗವದ್ಗೀತೆಯ ಒಂದು ಪ್ರಮುಖ ಉಪದೇಶಕ್ಕೆ ಕೈ ಹಾಕತ್ತೆ. ಗೀತೆಯ 8ನೇ ಅಧ್ಯಾಯ ಅಕ್ಷರ ಬ್ರಹ್ಮಯೋಗದಲ್ಲಿ ದೇಹ ಬಿಡೋ ಆ ಕೊನೆಯ ಕ್ಷಣದಲ್ಲಿ ಏನ್ ಮಾಡ್ಬೇಕು ಅಂತ ಶ್ರೀಕೃಷ್ಣ ಅರ್ಜುನನ್ಗೆ ವಿವರಿಸ್ತಾನೆ. ಈ ಪುಸ್ತಕದ ಲೇಖಕರು ಆ ಎರಡು ಆಕ್ಚುಲಿ ಸ್ವಲ್ಪ ಕ್ಲಿಷ್ಟಕರವಾದ ಶ್ಲೋಕಗಳನ್ನ ತೆಗೆದುಕೊಂಡು ಅದನ್ನ ನಮ್ಮ ಇಡೀ ಜೀವನದ ಸಾಧನೆಯಾಗಿ ಹೇಗೆ ಪರಿವರ್ತಿಸಬಹುದು ಅನ್ನೋದಕ್ಕೆ ಒಂದು ದಾರಿ ತೋರಿಸಿದ್ದಾರೆ.
ಇಲ್ಲಿ ನಂದೊಂದು ಪ್ರಶ್ನೆ. ಗೀತೆಯಲ್ಲಿ ಹೇಳಿರೋ ಆ ಕ್ರಮಗಳು ಕೇಳೋದಕ್ಕೆ ಬಹಳ ಬಹಳ ಕಠಿಣ ಅಂತ ಅನ್ಸುತ್ತೆ. ಎಲ್ಲ ಇಂದ್ರಿಯಗಳನ್ನ ನಿಗ್ರಹಿಸೋದು, ಮನಸ್ಸನ್ನ ಹೃದಯದಲ್ಲಿ ನಿಲ್ಲಿಸೋದು, ಪ್ರಾಣವಾಯುವನ್ನ ತಲೆಗೇರಿಸೋದು, ಇದೆಲ್ಲ ಹಿಮಾಲಯದಲ್ಲಿರೋ ಮಹಾನ್ ಯೋಗಿಗಳಿಗೆ ಮಾತ್ರ ಸಾಧ್ಯವೇನೋ ಅನ್ಸ್ಬಿಡುತ್ತೆ. ನಮ್ಮಂಥ ಸಾಮಾನ್ಯ ಜನರಿಗೆ, ಸಂಸಾರದ ಜಂಜಾಟದಲ್ಲಿರೋರಿಗೆ ಇದು ಹೇಗೆ ಸಾಧ್ಯ?
ಅತ್ಯುತ್ತಮವಾದ ಪ್ರಶ್ನೆ. ನೀವು ಕೇಳಲೇಬೇಕಾದ ಪ್ರಶ್ನೆ ಇದು. ನೋಡಿ, ಗೀತೆಯಲ್ಲಿ ಹೇಳಿರೋದು ಅದರ ಒಂದು ಆದರ್ಶ ಸ್ಥಿತಿ. ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುದ್ಯ ಚ ಅಂತೆಲ್ಲ ಹೇಳಿ, ಕೊನೆಗೆ ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್, ಅಂದ್ರೆ ಓಂ ಅಂತ ಉಚ್ಚರಿಸುತ್ತಾ ನನ್ನನ್ನು ಸ್ಮರಿಸುತ್ತಾ ದೇಹ ಬಿಟ್ರೆ ಪರಮಾಂ ಗತಿಂ ಸಿಗುತ್ತೆ ಅಂತ ಹೇಳಲಾಗುತ್ತೆ.
ಅಂದ್ರೆ ಮೋಕ್ಷ.
ಹೌದು. ಆದ್ರೆ ನೀವ್ ಹೇಳಿದಾಗೆ ಇದು ಕೊನೆ ಕ್ಷಣದಲ್ಲಿ ಮಾಡೋ ಮ್ಯಾಜಿಕ್ ಅಲ್ಲ, ಜೀವನ ಪೂರ್ತಿ ಮಾಡಿದ ಅಭ್ಯಾಸದ ಫಲ. ಈ ಪುಸ್ತಕ ಮಾಡೋ ಕೆಲಸವೇ ಅದು. ಆ ಯೋಗಿಗಳ ಮಟ್ಟದ ಸಾಧನೆಯನ್ನ ನಮ್ಮ ದೈನಂದಿನ ಬದುಕುಗೆ ತಂದುಕೊಡುತ್ತೆ.
ಅದೇಗೆ?
ಅದಕ್ಕಾಗಿಯೇ ಅದು ಓಂಕಾರದ ಜೊತೆಗೆ 100 ಚಿಂತನೆಗಳ ಒಂದು ಪ್ರಾಯೋಗಿಕ ವಿಧಾನವನ್ನ ನಮ್ಮ ಮುಂದಿಡುತ್ತೆ.
100 ಚಿಂತನೆಗಳು, ಅದು ಹೇಗೆ ಕೆಲಸ ಮಾಡುತ್ತೆ?
ವಿಧಾನ ಬಹಳ ಸರಳ, ಆದ್ರೆ ಅಷ್ಟೇ ಆಳವಾಗಿದೆ. ನೀವು 100 ಬಾರಿ ಓಂಕಾರವನ್ನ ಜಪಿಸ್ತಾ ಪ್ರತಿಯೊಂದು ಜಪದ ಜೊತೆಗೆ ನಿಮ್ಮ ಜೀವನದ ಒಂದೊಂದು ಘಟನೆಯನ್ನ ನೆನ್ಪಿಸ್ಕೋಬೇಕು. ಆದ್ರೆ ಸುಮ್ನೆ ನೆನ್ಪಿಸ್ಕೊಳ್ಳೋದಲ್ಲ, ಆ ಘಟನೆಯಲ್ಲಿ ದೇವರ ಅನುಗ್ರಹ ಹೇಗಿತ್ತು ಅನ್ನೋ ದೃಷ್ಟಿಯಿಂದ ಚಿಂತನೆ ಮಾಡ್ಬೇಕು.
ವಾವ್!
ಇದು ನಿಮ್ಮ ಇಡೀ ಜೀವನದ ಸಿಂಹಾವಲೋಕನವನ್ನ ಒಂದು ಆಧ್ಯಾತ್ಮಿಕ ಸಾಧನೆಯಾಗಿ ಬದಲಾಯಿಸ್ಬಿಡುತ್ತೆ.
ಓ, ಇದು ನಿಜಕ್ಕೂ ಕುತೂಹಲಕಾರಿ. ಅಂದ್ರೆ ನಮ್ಮ ನೆನಪುಗಳನ್ನೇ ಒಂದು ಸಾಧನೆಯ ವಸ್ತುವಾಗಿ ಬಳಸ್ಕೊಳ್ಳೋದು. ಹಾಗಾದ್ರೆ ಆ 100 ಚಿಂತನೆಗಳನ್ನ ಹೇಗೆ ವಿಂಗಡಿಸಲಾಗಿದೆ? ಎಲ್ಲವನ್ನೂ ಒಂದೇ ಬಾರಿಗೆ ಯೋಚಿಸೋದು ಕಷ್ಟ ಅಲ್ವಾ?
ಖಂಡಿತ. ಅದಕ್ಕಾಗಿಯೇ ಪುಸ್ತಕದಲ್ಲಿ ಒಂದು ಸ್ಪಷ್ಟವಾದ ಚೌಕಟ್ಟನ್ನ ಕೊಟ್ಟಿದ್ದಾರೆ. ಈ 100 ಚಿಂತನೆಗಳನ್ನ 6 ಮುಖ್ಯ ವಿಭಾಗಗಳಾಗಿ ವಿಂಗಡಿಸಿದ್ದಾರೆ.
ಸರಿ.
ಮೊದಲನೇದು ನಮ್ಮ ದೈನಂದಿನ ಚಟುವಟಿಕೆಗಳು. ಎರಡನೇದು ನಾವು ಜೀವನದಲ್ಲಿ ಮಾಡಿದ ತಪ್ಪುಗಳು ಮತ್ತು ಅವುಗಳಿಂದ ಕಲಿತ ಪಾಠ. ಮೂರನೆಯದು ನಮ್ಮ ಸಂಬಂಧಗಳು, ಅಂದ್ರೆ ಬಂಧುಗಳು, ಸ್ನೇಹಿತರ ಜೊತೆಗಿನ ನಮ್ಮ ನಡವಳಿಕೆ. ನಾಲ್ಕನೆಯದು ಜೀವನದ ಸಾಧನೆಗಳು, ಯಶಸ್ಸು. ಐದನೆಯದು ಸಾವು ಸಮೀಪಿಸಿದಾಗ ಮಾಡಬೇಕಾದ ಮಾನಸಿಕ ಸಿದ್ಧತೆ.
ಮತ್ತು ಕೊನೆಯದು?
ಮತ್ತು ಕೊನೆಯದಾಗಿ ಓಂಕಾರದ ಹಿಂದಿರುವ ಭಗವಂತನ ಗುಣಗಳ ಚಿಂತನೆ.
ಇದರಲ್ಲಿ ಎರಡನೇ ಅಂಶ, ಅಂದ್ರೆ ಮಾಡಿದ ತಪ್ಪುಗಳ ಮನನ ಅನ್ನೋದು ನನ್ನ ಗಮನ ಸೆಳೆಯುತ್ತಿದೆ. ಸಾಮಾನ್ಯವಾಗಿ ನಾವು ಮಾಡಿದ ತಪ್ಪುಗಳನ್ನ ಮರೆತು ಬಿಡಬೇಕು, ಅದರ ಬಗ್ಗೆ ಯೋಚಿಸದ ಕೂರಬಾರ್ದು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅದನ್ನ ಸಾಧನೆಯ ಭಾಗವಾಗಿ ಮಾಡಿಕೊಳ್ಳಿ ಅಂತ ಹೇಳಲಾಗ್ತಿದೆ. ಇದು ಒಂದು ರೀತಿ ಮನೋವೈಜ್ಞಾನಿಕವಾಗಿ ಒಂದು ದೊಡ್ಡ ಬದಲಾವಣೆ ಅಲ್ವಾ?
ಖಂಡಿತ. ಇದೇ ಈ ಪುಸ್ತಕದ ಅಂತರಂಗ. ಇಲ್ಲಿ ತಪ್ಪುಗಳನ್ನ ನೆನೆದು ಕೊರಗೋದಲ್ಲ, ಬದಲಾಗಿ ಆ ತಪ್ಪಿನಿಂದ ಪಾರಾಗಲು ದೇವರು ಹೇಗೆ ದಾರಿ ತೋರಿಸಿದ ಅಥವಾ ಆ ತಪ್ಪಿನಿಂದ ಕಲಿಯಲು ಹೇಗೆ ಅವಕಾಶ ಮಾಡಿಕೊಟ್ಟ ಅಂತ ಚಿಂತಿಸೋದು. ಇದು ನಮ್ಮಲ್ಲಿರೋ ಆ ಅಪರಾಧಿ ಪ್ರಜ್ಞೆ, ಆ ಗಿಲ್ಟ್ ಇದೆಯಲ್ಲ, ಅದನ್ನ ಕಳೆದು ಅದನ್ನ ಒಂದು ಶರಣಾಗತಿಯ ಸಾಧನವಾಗಿ ಪರಿವರ್ತಿಸುತ್ತೆ.
ಓ, ಅಂದ್ರೆ ನಮ್ಮ ಸೋಲು, ನಮ್ಮ ತಪ್ಪುಗಳು ಕೂಡ.
ಹೌದು, ನಿಮ್ಮ ಸೋಲು, ನಿಮ್ಮ ತಪ್ಪುಗಳು ಕೂಡ ನಿಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಬೇಕಾದ ಕಚ್ಚಾ ವಸ್ತುಗಳಾಗುತ್ತವೆ. ಪಶ್ಚಾತ್ತಾಪವನ್ನ ಕೃತಜ್ಞತೆಯಾಗಿ ಬದಲಾಯಿಸುವ ಒಂದು ಅದ್ಭುತ ಪ್ರಕ್ರಿಯೆ ಇದು.
ವಾವ್, ಇದು ಜೀವನವನ್ನೇ ನೋಡುವ ದೃಷ್ಟಿಕೋನವನ್ನ ಬದಲಾಯಿಸುವಂತಿದೆ. ಸರಿ, ಹಾಗಾದ್ರೆ ಮೊದಲನೇ ವಿಭಾಗಕ್ಕೆ ಬರೋಣ.
ದೈನಂದಿನ ಚಟುವಟಿಕೆಗಳು ಅಂತ ಹೇಳಿದ್ರಿ. ನಮ್ಮ ದಿನನಿತ್ಯದ ಕೆಲಸಗಳಿಗೂ ಆಧ್ಯಾತ್ಮಿಕ ಸಾಧನೆಗೂ ಹೇಗೆ ಸಂಬಂಧ ಕಲ್ಪಿಸಬಹುದು? ಆಕ್ಚುಲಿ ನಾನು ಬೆಳಗ್ಗೆ ಹಲ್ಲುಜ್ಜುವಾಗ ದೇವರ ಕೃಪೆಯ ಬಗ್ಗೆ ಯೋಚಿಸೋದು ಸ್ವಲ್ಪ ವಿಚಿತ್ರವಾಗಿ ಕಾಣಿಸುತ್ತೆ. ಆ ಅಂತರವನ್ನ ಕಡಿಮೆ ಮಾಡೋದು ಹೇಗೆ?
<laughs> ನೀವ್ ಹೇಳಿದ್ದು ಸತ್ಯ. ಪುಸ್ತಕವು ಇದೇ ಸವಾಲನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಇದು ಪ್ರತಿಯೊಂದು ಕ್ರಿಯೆಯಲ್ಲೂ ಯಾವುದೋ ದೊಡ್ಡ ಪವಾಡ ನಡೀತು ಅಂತ ಭಾವಿಸೋದಲ್ಲ. ಬದಲಿಗೆ ದೃಷ್ಟಿಕೋನದಲ್ಲಿ ಒಂದು ಸಣ್ಣ ಬದಲಾವಣೆ ತಂದುಕೊಳ್ಳೋದು. ಉದಾಹರಣೆಗೆ ಪುಸ್ತಕದಲ್ಲಿ ಕೊಟ್ಟಿರುವ ಕೆಲವು ಚಿಂತನೆಗಳನ್ನ ನೋಡೋಣ. ಮೊದಲ ಓಂಕಾರ: ನನ್ನನ್ನು ನಿದ್ದೆಯಿಂದ ಎಬ್ಬಿಸಿದ ಶಕ್ತಿಗಾಗಿ ಈ ಸ್ಮರಣೆ.
ಓಕೆ, ನಾವೇ ಎದ್ದುವನ್ನೋ ಬದಲು.
ಹೌದು, ನಮ್ಮನ್ನು ಎಚ್ಚರಗೊಳಿಸಿದ ಚೈತನ್ಯಕ್ಕೆ ಕೃತಜ್ಞತೆ ಸಲ್ಲಿಸೋದು. ಎರಡನೇ ಓಂಕಾರ: ಸ್ನಾನ, ಶೌಚದಂತಹ ದೈಹಿಕ ಕ್ರಿಯೆಗಳನ್ನು ಮಾಡಲು ಬೇಕಾದ ಶರೀರ ಮತ್ತು ಪ್ರೇರಣೆ ಕೊಟ್ಟಿದ್ದಕ್ಕಾಗಿ ಈ ಸ್ಮರಣೆ. ಮೂರನೇ ಓಂಕಾರ: ಪೂಜೆ, ಜಪ ಮಾಡಲು ಮನಸ್ಸು ಮತ್ತು ಸಮಯ ಕೊಟ್ಟಿದ್ದಕ್ಕಾಗಿ ಈ ಸ್ಮರಣೆ.
ಇದು ಹೀಗೆ ಮುಂದುವರಿಯುತ್ತಾ?
ಹೌದು. ನಾನು ತಿನ್ನುವ ಆಹಾರವನ್ನು ಒದಗಿಸಿ ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿಯನ್ನು ಕೊಟ್ಟಿದ್ದಕ್ಕಾಗಿ ಈ ಸ್ಮರಣೆ. ನಾನು ಕೆಲಸಕ್ಕೆ ಹೋಗಲು ಬಳಸುವ ವಾಹನ ಅಥವಾ ನಡೆಯಲು ಬೇಕಾದ ಕಾಲುಗಳನ್ನು ಕೊಟ್ಟಿದ್ದಕ್ಕಾಗಿ ಈ ಸ್ಮರಣೆ. ಹೀಗೆ ಪ್ರತಿಯೊಂದು ಸಣ್ಣ ಕ್ರಿಯೆಯ ಹಿಂದಿರುವ ಮೂಲ ಶಕ್ತಿಯನ್ನು ಗುರುತಿಸೋದು.
ಆದರೆ ಇದು ಮೊದಮೊದಲು ಸ್ವಲ್ಪ ಕಷ್ಟ ಅನಿಸ್ಬೋದು.
ಖಂಡಿತ. ನಾನೇ ಮೊನ್ನೆ ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕೊಂಡಾಗ ಈ ಪ್ರಯಾಣಕ್ಕೆ ಅನುವು ಮಾಡಿಕೊಟ್ಟ ದೇವರಿಗೆ ನಮಸ್ಕಾರ ಅಂತ ಅಂದುಕೊಳ್ಳಲು ಪ್ರಯತ್ನಿಸ್ದೆ. ಒಪ್ಪುಕೊಳ್ತೇನೆ, ಅಷ್ಟು ಸುಲಭವಾಗಿರ್ಲಿಲ್ಲ. ಆದರೆ ಆ ಕ್ಷಣದಲ್ಲಿ ನನ್ನಲ್ಲಿ ಗಾಡಿ ಇದೆ, ಅದಕ್ಕೆ ಪೆಟ್ರೋಲ್ ಇದೆ, ಅದನ್ನು ಓಡಿಸಲು ನನಗೆ ಶಕ್ತಿ ಇದೆ ಅನ್ನೋ ಅರಿವು ಮೂಡಿತು. ಆಗ ಸಿಟ್ಟು ಸ್ವಲ್ಪ ಕಡಿಮೆಯಾಗಿ ಒಂದು ರೀತಿಯ ಕೃತಜ್ಞತಾ ಭಾವನೆ ಬಂತು. ಇದು ನಿರಂತರ ಅಭ್ಯಾಸದಿಂದ ಬರುವಂಥದ್ದು.
ಅದ್ಭುತ. ಅಂದ್ರೆ ಇದು ನಾಹಂ ಕರ್ತ ಹರಿಹಿ ಕರ್ತ, ನಾನು ಮಾಡುವನಲ್ಲ ಹರಿಯೇ ಮಾಡುವನು ಅನ್ನೋ ತತ್ವದ ಒಂದು ಪ್ರಾಯೋಗಿಕ ರೂಪ. ನಮ್ಮ ಅಹಂಕಾರವನ್ನು, ನಾನೇ ಮಾಡಿದೆ ಅನ್ನೋ ಭಾವನೆಯನ್ನು ನಿಧಾನವಾಗಿ ಕಡಿಮೆ ಮಾಡ್ತಾ ಹೋಗುತ್ತೆ. ಆದರೆ ಇಲ್ಲಿ ಒಂದು ಅಪಾಯವೂ ಇದೆಯಲ್ವೇ? ಎಲ್ಲವನ್ನೂ ದೇವರೇ ಮಾಡೋದು ಅಂತ ಅನ್ಕೊಂಡು ನಮ್ಮ ಜವಾಬ್ದಾರಿಗಳಿಂದ ನಾವು ನುಣುಚ್ಕೊಳ್ಳೋ ಸಾಧ್ಯತೆ ಇಲ್ವಾ? ಉದಾಹರಣೆಗೆ, ಒಂದು ಕೆಲಸ ಕೆಟ್ಟದಾಗಿ ಮಾಡಿದ್ರೆ ನಾನೇನ್ ಮಾಡಲಿ, ದೇವರೇ ಹಾಗೆ ಮಾಡಿಸಿದ್ದು ಅಂತ ಹೇಳ್ಬಿಡಬಹುದಲ್ಲ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಪುಸ್ತಕ ಈ ವ್ಯತ್ಯಾಸವನ್ನ ಸ್ಪಷ್ಟಪಡಿಸ್ತೆ. ನಾಹಂ ಕರ್ತ ಅಂದ್ರೆ ಜವಾಬ್ದಾರಿಯನ್ನ ನಿರಾಕರಿಸೋದಲ್ಲ. ಬದಲಾಗಿ ಆ ಕ್ರಿಯೆಯ ಫಲಿತಾಂಶದ ಮೇಲಿರುವ ಅಹಂಕಾರವನ್ನು ಬಿಡುವುದು. ಕ್ರಿಯೆಯನ್ನ ನಮ್ಮ ಪೂರ್ಣ ಸಾಮರ್ಥ್ಯದಿಂದ, ಶ್ರದ್ಧೆಯಿಂದ ಮಾಡಬೇಕು. ಆದ್ರೆ ಅದರ ಫಲಿತಾಂಶ ಗೆಲುವಾಗಲಿ ಸೋಲಾಗಲಿ ಅದನ್ನ ಭಗವಂತನಿಗೆ ಸಮರ್ಪಿಸಬೇಕು.
ಇದರಿಂದ
ಇದು ನಮ್ಮನ್ನು ಫಲಿತಾಂಶದ ಚಿಂತೆಯಿಂದ ಮುಕ್ತಗೊಳಿಸಿ ಕೇವಲ ಕ್ರಿಯೆ ಮೇಲೆ ಗಮನ ಹರಿಸಲು ಸಹಾಯ ಮಾಡುತ್ತೆ. ಸೋತಾಗ ಕುಗ್ಗಿ ಹೋಗೋದನ್ನು, ಗೆದ್ದಾಗ ಹಿಕ್ಕೆ ಬೇರೋದನ್ನು ಕಡಿಮೆ ಮಾಡುತ್ತೆ.
ಇದು ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವ ದಾರಿಯಲ್ಲ, ಬದಲಿಗೆ ಒತ್ತಡದಿಂದ ಮುಕ್ತರಾಗುವ ದಾರಿ.
ಹೌದು.
ಸರಿ, ಈಗ ಚಿತ್ರ ಸ್ಪಷ್ಟವಾಗ್ತಿದೆ. ಈ 100 ಚಿಂತನೆಗಳ ಮೂಲಕ ನಾವು ನಮ್ಮ ಇಡೀ ಜೀವನವನ್ನು, ನಮ್ಮ ದೈನಂದಿನ ಕೆಲಸಗಳು, ನಮ್ಮ ತಪ್ಪುಗಳು, ನಮ್ಮ ಸಂಬಂಧಗಳು, ನಮ್ಮ ಸಾಧನೆಗಳು ಎಲ್ಲವನ್ನೂ ಓಂಕಾರದ ಜೊತೆ ಜೋಡಿಸ್ತಾ ಹೋಗ್ತೇವೆ. ಕೊನೆಗೆ ಜೀವನದ ಅಂತಿಮ ಕ್ಷಣ ಬಂದಾಗ ಭಗವಂತನ ಸ್ಮರಣೆ ಅನ್ನೋದು ಕಷ್ಟಪಟ್ಟು ಮಾಡುವ ಕ್ರಿಯೆ ಆಗೋದಿಲ್ಲ. ಅದು ನಮ್ಮ ಜೀವನದ ಸಹಜ ಭಾಗವಾಗಿ ಬಿಟ್ಟಿರುತ್ತೆ.
ನಿಖರವಾಗಿ. ಆಗ ಓಂ ಅಂತ ಹೇಳಿದಾಗ ಅದು ಕೇವಲ ಒಂದು ಶಬ್ದವಾಗಿರೋದಿಲ್ಲ. ಅದರ ಹಿಂದೆ ನಮ್ಮ ಜೀವನದ 100 ನೆನಪುಗಳ, 100 ಕೃತಜ್ಞತೆಗಳ ಶಕ್ತಿ ಇರುತ್ತೆ. ಆಗ ಗೀತೆಯಲ್ಲಿ ಹೇಳಿದ ಮಾಮನು ಸ್ಮರನ್, ಅಂದ್ರೆ ನನ್ನನ್ನು ಸ್ಮರಿಸುತ್ತಾ ಅನ್ನೋದು ಸಹಜವಾಗಿ ನಡೆದೋಗುತ್ತೆ. ಈ ಪುಸ್ತಕವು ಒಂದು ಅಮೂರ್ತವಾದ ತತ್ವವನ್ನ ನಮ್ಮ ಅನುಭವಕ್ಕೆ ಬರುವಂತ ಪ್ರತಿದಿನ ಆಚರಿಸಬಹುದಾದ ಒಂದು ಸಾಧನೆಯಾಗಿ ಪರಿವರ್ತಿಸಿದೆ.
ಅಂದ್ರೆ ನಮ್ಮ ಸಾಮಾನ್ಯ ಲೌಕಿಕ ಬದುಕನ್ನೇ ಒಂದು ಆಧ್ಯಾತ್ಮಿಕ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಳ್ಳೋದು.
ಖಂಡಿತವಾಗಿಯೂ. ಅದೇ ದಾರಿಯನ್ನ ಇದು ತೋರಿಸ್ಕೊಡ್ತದೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಸಾರಾಂಶವನ್ನ ಹೀಗೆ ಹೇಳಬಹುದೇ? ಜೀವನದ ಕೊನೆಯ ಕ್ಷಣವನ್ನ ಶಾಂತವಾಗಿ ಎದುರಿಸಲು ನಾವು ಜೀವನ ಪೂರ್ತಿ ನಮ್ಮ ನೆನಪುಗಳನ್ನ ದೇವರೊಂದಿಗೆ ಜೋಡಿಸುವ ಅಭ್ಯಾಸ ಮಾಡಬೇಕು. ಓಂಕಾರವು ಆ ನೆನಪುಗಳನ್ನ ಪೋಣಿಸುವ ದಾರ ಮತ್ತು ಈ ಅಭ್ಯಾಸ ನಮ್ಮನ್ನು ಅಹಂಕಾರದಿಂದ, ಚಿಂತೆಯಿಂದ ಮುಕ್ತಗೊಳಿಸಿ ಒಂದು ಕೃತಜ್ಞತಾಪೂರ್ವಕ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತೆ.
ಪರಿಪೂರ್ಣವಾಗಿ ಹೇಳಿದಿರಿ. ಇದೇ ಈ ಚಿಂತನೆಗಳ ಸಾರ. ಇದು ಕೇವಲ ಸಾವಿನ ಸಿದ್ಧತೆಯಲ್ಲ, ಇದು ಬದುಕನ್ನು ಸುಂದರವಾಗಿಸುವ ಕಲೆ ಕೂಡ.
ಈ ಚರ್ಚೆಯ ಕೊನೆಯಲ್ಲಿ ನಾವು ಆರಂಭಿಸಿದ ಆ ಜಪಮಾಲೆಯ ಕಲ್ಪನೆಗೆ ಮತ್ತೆ ಹಿಂದಿರುಗೋಣ. ಪುಸ್ತಕದಲ್ಲಿ 100 ಚಿಂತನೆಗಳ ಬಗ್ಗೆ ಹೇಳಲಾಗಿದೆ. ನಮ್ಮ ಜಪಮಾಲೆಯಲ್ಲಿ 108 ಮಣಿಗಳಿರುತ್ತವೆ. ಈ ಚರ್ಚೆಯನ್ನ ಕೇಳುತ್ತಿರುವ ಪ್ರತಿಯೊಬ್ಬರೂ ಒಂದು ಕ್ಷಣ ಯೋಚಿಸಿದ್ರೆ, ತಮ್ಮದೇ ಆದ ಒಂದು ವೈಯಕ್ತಿಕ ನೆನಪಿನ ಜಪಮಾಲೆಯನ್ನ ಸಿದ್ಧಪಡಿಸುವುದಾದ್ರೆ ಅದರ ಮೊದಲ 10 ಮಣಿಗಳು ಯಾವ ಘಟನೆಗಳಾಗಿರುತ್ತವೆ? ಒಂದು ಯಶಸ್ಸು, ಒಂದು ನೋವು, ಒಂದು ಕಲಿಕೆ, ಒಂದು ಪ್ರೀತಿಯ ಕ್ಷಣ. ಆ 10 ಮಣಿಗಳು ತಮ್ಮ ಜೀವನದ ಕಥೆಯ ಬಗ್ಗೆ ಏನು ಹೇಳಬಹುದು? ಮತ್ತು ಆ ಮಾಲೆಯನ್ನ ಜಪಿಸುವುದು ನಮ್ಮನ್ನು ಹೇಗೆ ಬದಲಾಯಿಸಬಹುದು? ಬಹುಶಃ ಇದು ನಾವೆಲ್ಲರೂ ನಮ್ಮೊಳಗೆ ಕೇಳಿಕೊಳ್ಳಬೇಕಾದ ಪ್ರಶ್ನೆ.